ಜಾತ್ರೆಯ ಒಂದು ಮನೋರಂಜನಾ ಕಾರ್ಯಕ್ರಮವನ್ನು ಆಯೋಜಿಸತಕ್ಕಂಥ ನಮ್ಮ ಕೇಂದ್ರ ಬಿಂದುಗಳು, ಈ ತಾಲೂಕಿನ ಜನಪ್ರಿಯ ಶಾಸಕರು ಆದಂಥ ಸಮೃದ್ಧಿ ಮಂಜಣ್ಣವರೇ, ಹಾಗೆ ನಮ್ಮ Mulbagal ತಾಲೂಕಿನ JDS ಪಕ್ಷದ ಅಧ್ಯಕ್ಷರು ಆದಂಥ ನಾಗರಾಜಣ್ಣವರೇ, ಹಿರಿಯ ಖ್ಯಾತ ವಕೀಲರು ಆದಂಥ ಶಂಕರಣ್ಣವರೇ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ಆವಣಿ ಜಾತ್ರೆಗೆ ಬಂದಿರತಕ್ಕಂಥ ಎಲ್ಲ ಅಭಿಮಾನಿಗಳೇ, ಏನು ಈ ದಿನ ಮಳೆ ಇಲ್ದಿರ ಎಲ್ಲ ನೀರಿನ ಅಭಾವ ತುಂಬ ಕಾಡ್ತಾ ಇದೆ ಜನರಲ್ಲಿ. ಈ ಒಂದು ಜಾತ್ರೆ ರಾಮಲಿಂಗೇಶ್ವರ ದೇವರು ಈ ಉತ್ತಮವಾದಂಥ ಒಂದು ಮಳೆ ಬೆಳೆಯನ್ನು ನೀಡಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಮಂಜಣ್ಣ ಅವ್ರಿಗೂ ಹಾಗೂ ತಾಲೂಕಿನ ಜನತೆ ರೈತಾಪಿ ವರ್ಗಕ್ಕೂ ಒಳ್ಳೆಯದು ಮಾಡಲಿ ಅಂತ ಹೇಳ್ಬಿಟ್ಟು ಕೋರ್ಕೊಳ್ತಾ ಈ ನಾಲ್ಕು ಮಾತುಗಳು ಮಾತಾಡಲು ಅವಕಾಶ ಕೊಟ್ಟು ತಮ್ಗೆಲ್ರಿಗೂ ವಂದಿಸ್ತಾ ಮುಗಿಸ್ತಾ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.